ನಮಸ್ತೆ ವೀಕ್ಷಕರೇ. ಪ್ರಸಂಗಕರ್ತನ ಪದ್ಯಕ್ಕೆ ಭಾಗವತರ ಜೀವಾಳ, ಹಿಮ್ಮೇಳದ ಝೇಂಕಾರ, ನವರಸಗಳ ಅಭಿನಯ ಹಾಗೂ ಭಾವಪೂರ್ಣ ಅರ್ಥದ ಜೊತೆಗೆ ಪ್ರದರ್ಶಿಸುವ ಯಕ್ಷಗಾನ ಎಂಬ ಹೊನಲು ಬೆಳಕಿನ ಕಲೆಯ ನೆರಳಲ್ಲಿ ಕಲಾವಿದನ ಬದುಕಿನ ಕುರಿತು, ಆತ ನಡೆದು ಬಂದ ಹಾದಿಯ ಕುರಿತು ಸಣ್ಣ ಅವಲೋಕನ ಮಾಡುವ ಪ್ರಯತ್ನ yakshadhruvataare. ನಾನು ಶ್ರವಣ ಉಡುಪಾಲ್. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಕೇವಲ ಒಬ್ಬ ಯಕ್ಷಗಾನ ತಾಳಮದ್ದಲೆ ಅರ್ಥಧಾರಿ ಮಾತ್ರವಾಗಿರದೆ ಯಕ್ಷಗಾನದ ಬೇರೆ ಬೇರೆ ಮಜಲುಗಳಲ್ಲಿ ಯಶಸ್ವಿ ನಿರ್ದೇಶಕನಾಗಿ, ಅದೇ ರೀತಿ ವಿವಿಧ ವಿಷಯಗಳಲ್ಲಿ ಪಾಂಡಿತ್ಯವನ್ನು ಹೊಂದಿರುವಂಥ ಶ್ರೀ ಹರೀಶ್ ಭಟ್ ಬಳಂತಿಮುಗರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನು.
ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಮೊಟ್ಟ ಮೊದಲಾಗಿ ಈಗ ತಮ್ಮ ಹೆಸರೇ ಹೇಳುವಾಗೆ ತಾವು ಬಳಂತಿಮೊಗರಿನಲ್ಲಿ ಹುಟ್ಟಿ ಬೆಳೆದವರು.
ಹೌದು.
ಹಾಗಾಗಿ ತಮ್ಮ ಬಾಲ್ಯ ಹಾಗೂ ವಿದ್ಯಾಭ್ಯಾಸ ಹೇಗಿತ್ತು?
ಬಳಂತಿಮುಗರು ಅಂತ ಹೇಳಿದರೆ ಬಂಟ್ವಾಳ ತಾಲೂಕಿನ ಪುಣಚ ಗ್ರಾಮದ ಒಂದು ಗಡಿ ಪ್ರದೇಶ. ಅದು ಸಾಧಾರಣ kerala ದ ಗಡಿ ಆಗ್ತದೆ.
ಹ್ಮ್
ಪುಣಚ ಗ್ರಾಮ ಅನ್ನೋದು kerala ದ ಗಡಿ ಆಗ್ತದೆ.
ಹ್ಮ್ ಹ್ಮ್ ಹಾ ಹ್ಮ್
ಪೆರ್ಲಾ ಆ ಬದಿ ಹತ್ರ ಹತ್ರ ಬರ್ತದೆ. ನಾನು ಬಳಂತಿಮುಗರಿನಲ್ಲೇ ಹುಟ್ಟಿದ್ದು. ಅಂದರೆ ನಿಜವಾಗಿಯೂ ನಾನು ಬಳಂತಿಮುಗರಲ್ಲಿ ಹುಟ್ಟಿದ್ದೆ, ಆಸ್ಪತ್ರೆಯಲ್ಲಿ ಹುಟ್ಟಿದ್ದಲ್ಲ.
ಹಾ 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 ಹಾ
ನನ್ನ ಅಮ್ಮನಿಗೆ ಹೆರಿಗೆ ನೋವು ಬಂದು ಇನ್ನೇನು ಕರ್ಕೊಂಡು ಹೋಗಬೇಕು ಅಂತೆಲ್ಲ ಆಲೋಚನೆ ಮಾಡುವ ಹೊತ್ತಿಗೆ ನಾನು ಹುಟ್ಟಿಯಾಗಿದೆ.
ಹ್ಮ್
ಹಾಗೆ ನನ್ನ ನಿಜವಾದ ಜನ್ಮಸ್ಥಳ ಬಳಂತಿಮೊಗರು.
ಹ್ಮ್
ಅಲ್ಲಿ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿ ಮೂಡಂಬೈಲು ಶಾಲೆ ಇದೆ.
ಹ್ಮ್
ಯಕ್ಷಗಾನ ಪ್ರಿಯರಿಗೆಲ್ಲ ಗೊತ್ತಿರಬಹುದು ಮೂಡಂಬೈಲು ಗೋಪಾಲಕೃಷ್ಣ ಶಾಸ್ತ್ರಿಗಳು.
ಹ್ಮ್ ಹ್ಮ್
ಅವರು ಯಕ್ಷಗಾನ ತಾಳಮದ್ದಳೆ ಅರ್ಥಧಾರಿಯಾಗಿ ತಮ್ಮದೇ ಆದಂತಹ ಒಂದು ಪ್ರಸಿದ್ಧಿಯನ್ನು ಪಡೆದವರು.
ಹ್ಮ್ ಹೌದು.
ಅವರು ಆ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದವರು.
ಹ್ಮ್
ಅದು ನನ್ನ ಮನೆಯಿಂದ 1.5 ಕಿಲೋಮೀಟರ್ ದೂರ.
ಹ್ಮ್
ಹಾಗಾಗಿ ನನ್ನ ಬಾಲ್ಯದಲ್ಲಿ 1ನೇಯಿಂದ 7ನೇ ತರಗತಿಯವರೆಗೆ ನಾನು ಮೂಡಂಬೈಲು ಶಾಲೆಯಲ್ಲಿ ಕಲಿತೆ.
ಹ್ಮ್
ನನಗೆ ತುಂಬ ಒಳ್ಳೊಳ್ಳೆಯ ಗುರುಗಳು ಅಲ್ಲಿ ಸಿಕ್ಕಿದರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೈಸ್ಕೂಲಿಗೆ ಆಗುವಾಗ ನಾನು ಅಡ್ಯನಡಕಕ್ಕೆ ಹೋಗಬೇಕಾಗಿ ಬಂತು.
ಹ್ಮ್
ಅಡ್ಯನಡಕ ಅಂತ ಹೇಳಿದರೆ ಸುಮಾರು 5-6 ಕಿಲೋಮೀಟರ್ ದೂರ.
ಹಾ ಹ್ಮ್
ದಿನಾ ನಡೆಯುವುದು, ಹೋಗುವಾಗ ಮತ್ತು ಬರುವಾಗ 12 ಕಿಲೋಮೀಟ್ರ್ ನಡೆಯುವುದೇ.
ಓ
ಹಾಗೆ 8, 9, 10 ಅಡ್ಯನಡಕ ಹೈಸ್ಕೂಲಲ್ಲಿ ಕಲಿತೆ. ಅಲ್ಲಿ ಹಾಗೆ ನಂಗೆ ಒಳ್ಳೆಯ ಅಧ್ಯಾಪಕರೆಲ್ಲ ಸಿಕ್ಕಿದ್ದಾರೆ.
ಹ್ಮ್ ಹ್ಮ್.
ಅದಾದ ಮೇಲೆ ನಾನು ವಿವೇಕಾನಂದ ಕಾಲೇಜು ಪಾಲಿಟೆಕ್ನಿಕ್ಕಿಗೆ ಹೋದ್ದು.
ಹಾಂ.
ಹಾಗೆ ಹೋಗುವಾಗ ಪ್ರಾರಂಭಕ್ಕೆ ಹಾಸ್ಟೆಲಲ್ಲಿದ್ದೆ, ಮತ್ತು ಅಲ್ಲಿ ರೂಮ್ ಮಾಡಿ ನಾನು ಮೆಕ್ಯಾನಿಕಲ್ ಡಿಪ್ಲೊಮಾ ಮಾಡಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾನು ನಿಜವಾಗಿ ಹೇಳುವುದಿದ್ದರೆ ನನ್ನದು ಡಿಗ್ರಿ ಕಂಪ್ಲೀಟ್ ಆಗಲಿಲ್ಲ.
ಹ್ಮ್.
ಫೈನಲ್ ಇಯರನ್ನು ಮತ್ತೆ ನಾನು ಕಂಪ್ಲೀಟ್ ಮಾಡಲಿಲ್ಲ.
ಹಾಂ ಹಾಂ.
ಕೆಲವು ಅನಿವಾರ್ಯತೆಗಳು ಒದಗಿ ಬಂತು.
ಹ್ಮ್.
ಏನು ಅಂತ ಕೇಳಿದರೆ, ನಾನು ಮತ್ತು ನನ್ನ ತಮ್ಮ ಇಬ್ಬರೇ ಮಕ್ಕಳು ನನ್ನ ತಂದೆ ತಾಯಿಗೆ.
ಹ್ಮ್. ಹ್ಮ್. ಹಾಂ.
ಹಾಗೆ ನನ್ನದು ಫೈನಲ್ ಇಯರು ಡಿಪ್ಲೊಮಾ ಆಗುವಾಗ ನನ್ನ ತಮ್ಮನಿಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿತ್ತು, ಮೆರಿಟ್ ಸೀಟ್ ಮೈಸೂರಲ್ಲಿ.
ಹಾಂ ಹಾಂ. ಹ್ಮ್.
ಹಾಗೆ ನಾನು ಹೇಗೂ ಕೆಲಸಕ್ಕೆ ಹೋಗಲಿಕ್ಕಿಲ್ಲ, ನಮಗೆ ಸ್ವಲ್ಪ ಅಡಿಕೆ ತೋಟ ಅದು ಇದೆಲ್ಲ ಉಂಟು ಅಂತಾಯಿತು.
ಹ್ಮ್.
ಹಾಗೆ ನಾನು ಮತ್ತೆ ಅದನ್ನು ಕಂಪ್ಲೀಟ್ ಮಾಡುವಂಥ ದೊಡ್ಡ ಮನಸ್ಸು ಮಾಡಲಿಲ್ಲ.
ಹಾಂ.
ಹಾಗಾಗಿ ಅಲ್ಲಿಗೆ ನನ್ನ ವಿದ್ಯಾಭ್ಯಾಸ ಮುಗಿದು ನಾನು ಕೃಷಿಕನಾಗಿ ಮನೆಯಲ್ಲಿದ್ದೆ.
ಹಾಂ. ಅದರ ನಡುವಲ್ಲಿ ಗುರುಗಳೀಗ ನಿಮ್ಮ ಯಕ್ಷಗಾನ ಹಾಗೂ ತಾಳಮದ್ದಲೆ ಆಚೆ ಆಸಕ್ತಿ ಯಾವ ಸಮಯದಿಂದ ಬೆಳೀಲಿಕ್ಕೆ ಪ್ರಾರಂಭ ಆಯಿತು?
ಅಂದರೆ ಒಬ್ಬ ಏನು ಹೇಳುವುದು, ನೋಡುಗನಾಗಿ, ಯಕ್ಷಗಾನ ಬಯಲಾಟವನ್ನು ನೋಡುವವನಾಗಿ, ತಾಳಮದ್ದಳೆಯನ್ನು ಕೇಳುವವನಾಗಿ ನನಗೆ ಬಾಲ್ಯದಿಂದಲೇ ಆಸಕ್ತಿ ಇತ್ತು.
ಹ್ಮ್. ಹ್ಮ್. ಹ್ಮ್.
ಅಂದರೆ ಕಾರಣ ಏನು ಕೇಳಿದರೆ, ನನ್ನ ಅಜ್ಜ ಮಹಾಲಿಂಗ ಭಟ್ ಅಂತ, ಅವರು ಆ ಕಾಲದ ಒಬ್ಬ ಅರ್ಥಧಾರಿಯಾಗಿದ್ದರಂತೆ.
ಹ್ಮ್. ಹ್ಮ್. ಹಾಂ ಹಾಂ.
ಅಂದರೆ ನಾನು ಅವರನ್ನು ನೋಡಲಿಲ್ಲ.
ಹ್ಮ್.
ನಾನು ಹುಟ್ಟುವಾಗಲೇ ನನ್ನ ಅಜ್ಜ ತೀರಿ ಹೋಗಿದ್ದಾರೆ.
ಹಾಂ.
ನನ್ನ ಅಪ್ಪನಿಗೆ ಮದುವೆಯಾಗಿ ಸ್ವಲ್ಪ ಸಮಯದಲ್ಲಿ ನನ್ನ ಅಜ್ಜ ತೀರಿ ಹೋಗಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಆದರೆ ಕೇಳಿ ಗೊತ್ತಷ್ಟೆ, ಅವರು ಅರ್ಥ ಹೇಳ್ತಾ ಇದ್ದರಂತೆ.
ಹ್ಮ್.
ಅವರು ಆ ಕಾಲದ ಅರ್ಥಧಾರಿ, ಅಂದರೆ ಪದ್ಯಕ್ಕೆ ತಕ್ಕ ಅರ್ಥ ಹೇಳೋದು ಅಂತ ಒಂದು ಪ್ರಯೋಗ ಉಂಟಲ್ಲ, ಆ ಶೈಲಿ ಅರ್ಥಧಾರಿ.
ಹ್ಮ್. ಹೌದು. ಹಾಂ ಹಾಂ. ಹೌದು.
ಹಾಗೆ ಅಂತ ಸ್ವಲ್ಪ ಜನಪ್ರಿಯರಾಗಿದ್ದರು ಅವರು.
ಹ್ಮ್. ಹ್ಮ್.
ಶೇಣಿ ಗೋಪಾಲಕೃಷ್ಣ ಭಟ್ರ ಯಕ್ಷಗಾನ ಮತ್ತು ನಾನು ಅಂತೇಳಿ ಒಂದು ಪುಸ್ತಕ ಇದೆ.
ಹ್ಮ್.
ಹಾಗೆ ಮೂಡಂಬಲು ಶಾಸ್ತ್ರಿಗಳದ್ದು ಕೂಡ, ನಮ್ಮ ಗೋಪಾಲಕೃಷ್ಣ ಶಾಸ್ತ್ರಿಗಳ ಅವರದ್ದು ಕೂಡ ಅಭಿನಂದನಾ ಗ್ರಂಥ ಇತ್ಯಾದಿಗಳಲ್ಲಿ ಅವರ ಹೆಸರು ಉಲ್ಲೇಖ ಆಗಿದೆ.
ಹ್ಮ್. ಹ್ಮ್. ಓಹೋ. ಹ್ಮ್.
ಹಾಗೆ ರಕ್ತದಲ್ಲಿ ಬಂದಿದೆ ಏನೋ, ನನ್ನ ತಂದೆಯು ಸ್ವಲ್ಪ ಸ್ವಲ್ಪ ಅರ್ಥ ಹೇಳ್ತಾ ಇದ್ರಂತೆ.
ಹ್ಮ್ ಹ್ಮ್.
ಮತ್ತು ನಮಗೆ ಗೊತ್ತಿರುವ ಹಾಗೆ ಆ ಕಾಲದಲ್ಲಿ ಅದರಿಂದ ಸಂಪಾದನೆ ಏನಿರಲಿಲ್ಲ.
ಹ್ಮ್. ಹೌದು.
ಕೈಯಿಂದ ಖರ್ಚು ಮಾಡಿಕೊಂಡು ಹೋಗುವುದು, ಬೆಳಿಗ್ಗೆವರೆಗೆ ನಿದ್ದೆಗೆಟ್ಟು ಏನೋ ಅರ್ಥ ಹೇಳುವುದು, ಮತ್ತೆ ಮನೆಗೆ ಬರುವುದು.
ಹೌದು. ಹ್ಮ್. ಹ್ಮ್.
ಹಾಗೆ ಸಂಸಾರ ತಾಪತ್ರಯದಿಂದ ಅವರದನ್ನು ಬಿಟ್ಟರು.
ಹ್ಮ್. ಹ್ಮ್.
ಅದು ಬಹುಶಃ ನನಗೆ ರಕ್ತದಲ್ಲಿ ಬಂತ ಏನೋ. ಹಾಗೆ ನಾನು ಸಣ್ಣವನಿರುವಾಗಲೇ ಅಪ್ಪನ ಜೊತೆಗೆ ಯಕ್ಷಗಾನ ಬಯಲಾಟ ನೋಡಲಿಕ್ಕೆ ಹೋಗ್ತಿದ್ದೆ.
ಹಾಂ ಹಾಂ. ಹ್ಮ್. ಹ್ಮ್.
ಮತ್ತು ಒಂದು 6ನೇ 7ನೇ ಕ್ಲಾಸೆಲ್ಲ ಆಗುವಾಗ ಅಲ್ಲಿ ಅಡ್ಡಣಕ, ಅಡ್ಕಸ್ಥಳ, ಕಾಟುಕುಕ್ಕೆ, ಪೆರ್ಲ, ಬಜಕುಡ್ಲು ಅದೆಲ್ಲ ಯಕ್ಷಗಾನ ತಾಳಮದ್ದಳೆಯ ಒಂದು ಕ್ಷೇತ್ರಗಳು.
ಹ್ಮ್. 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 ಹೌದು.
ಆಟವು ಬೇಕಾದಷ್ಟು ಆಗ್ತಿತ್ತು.
ಹ್ಮ್.
ಹಾಗೆ ತಾಳಮದ್ದಳೆಗಳು, ಅಲ್ಲಿ ಬಲಿಪ ನಾರಾಯಣ ಭಾಗವತರು, ಆಮೇಲೆ ಪದ್ಯಾಣ ಗಣಪತಿ ಭಟ್ರು, ಎಲ್ಲ ಭಾಗವತರು.
ಹ್ಮ್. ಹ್ಮ್. ಹಾಂ. ಹ್ಮ್.
ಮತ್ತು ಶೇಣಿಯವರು, ಪೆರ್ಲ ಪಂಡಿತರು, ಮೂಡಂಬಲಿ ಶಾಸ್ತ್ರಿಗಳು, ಪ್ರಭಾಕರ ಜೋಶಿಯವರು, ರಾಮದಾಸ ಸಾಮಗುರು, ಕುಂಬಳೆ ಸುಂದರಾಯರು, ತೆಕ್ಕಟ್ಟೆ ಆನಂದ ಮಾಸ್ಟ್ರು, ಆ ಕಾಲದ ಘಟಾನುಘಟಿಗಳೆಲ್ಲ ಬಂದು ತಾಳಮದ್ದಳೆ ಆಗ್ತಾ ಇರುವಂತಹ ಒಂದು ಸುವರ್ಣ ಯುಗ ಅಂತ ಹೇಳ್ಬೋದು ನಾವು ಯಕ್ಷಗಾನ ತಾಳಮದ್ದಳೆಯ.
ಹಾಂ ಹಾಂ. ಓ. ಹ್ಮ್. ಹ್ಮ್. ಹಾಂ. <laughs> ಹ್ಮ್.
ಹಾಗೆ ನಾನಾಗ ಹೋಗ್ತಾ ಇದ್ದೆ. ಒಂದು ಆಸಕ್ತಿ ಬಾಲ್ಯದಲ್ಲಿ ಇತ್ತು ನನಗೆ.
ಹಾಂ ಹಾಂ. ಹ್ಮ್. ಹಾಗೆ.
ಇದರ ನಡುವಲ್ಲಿ ತಮ್ಮ ತಾಳಮದ್ದಲೆಗೆ ಏನು ಹೇಳ್ತಾರೆ, ಒಂದು ಪಾದಾರ್ಪಣೆ ಯಾವ ರೀತಿ ಆಯಿತು ಅಂತ?
ಅದು ಒಂದು ವಿಚಿತ್ರ. ಅಂದರೆ ಅದೇ ನಾನು ಯಕ್ಷಗಾನ ನೋಡಲಿಕ್ಕೆ ಹೋಗ್ತಾ ಇದ್ದೆ, ತಾಳಮದ್ದಳೆ ಕೇಳಲಿಕ್ಕೆ ಹೋಗ್ತಾ ಇದ್ದೆ. ಆಮೇಲೆ ಮದುವೆ ಆಯಿತು ನಂದು, ರಾಧಾಕೃಷ್ಣ ಕಲ್ಚಾರು ಅಂತೇಳಿ.
ಹೌದು.
ಅವರು ಕೂಡ ಯಕ್ಷಗಾನ ತಾಳಮದ್ದಳೆಯಲ್ಲಿ ಈಗ ಸುಪ್ರಸಿದ್ಧ ಅರ್ಥಧಾರಿ, ಲೇಖಕ, ಹಾಗೆ ಅಂಕಣ ಬರಹಗಾರ. ಅವರ ತಂಗಿಯನ್ನು ನನಗೆ ಮದುವೆ ಆದ್ದು. ಮದುವೆ ಆಗುವ ಕಾಲದಲ್ಲಿ ಅವರು ಉಡುಪಿಯಲ್ಲಿದ್ದರು, ಮನೆ ಅವರ ದೊಡ್ಡಣಗುಡ್ಡೆಯಲ್ಲಿ, ಹೆಜಮಾಡಿ ಕಾಲೇಜಲ್ಲಿ ಅವರ ಲೆಕ್ಚರರ್ ಆಗಿದ್ದರು.
ಹಾಂ.
ಆಮೇಲೆ ಅವರಿಗೆ ಬುಳ್ಳೇರಿಕಟ್ಟೆ ಅಂತ ಹೇಳುವಲ್ಲಿಗೆ ಪುತ್ತೂರು ಹತ್ರಕ್ಕೆ ಟ್ರಾನ್ಸ್ಫರ್ ಆಯಿತು.
ಹಾಂ.
ತಾಳಮದ್ದಳೆಯದ್ದು ಹೇಗೆ ಕೇಳಿದರೆ, ಆ ಕಾಲದಲ್ಲಿ ನನಗೂ ಆಸಕ್ತಿ ಇದ್ದ ಕಾರಣ ಅವರು ನಮ್ಮ ಮನೆಗೆ ಬಂದರೆ ತಂಗಿ ಮನೆಯವರಿಗೆ, ಅಥವಾ ನಾನು ಅವರ ಮನೆಗೆ ಹೋದರೆ, ಆಮೇಲೆ ನನ್ನ ಚಿಕ್ಕಮ್ಮನ ಮಗಳನ್ನೇ ಅವರಿಗೆ ಮದುವೆ ಆದ್ದು, ಹಾಗೆ ಎರಡು ಸಂಬಂಧ.
ಹಾಂ ಹಾಂ ಹಾಂ.
ನಾನು ಅವರ ಮನೆಗೆ ಹೋದರೆ ನಾವು ರಾತ್ರಿ 2 ಗಂಟೆ 3 ಗಂಟೆವರೆಗೆ ಯಕ್ಷಗಾನದ್ದೇ ಮಾತಾಡೋದು, ಬೇರೆ ಬೇರೆ ವಿಷಯಗಳು.
ಹಾಂ ಹಾಂ. ಹ್ಮ್
ಹೀಗೆ ಮಾತಾಡ್ತಾ ಮಾತಾಡ್ತಾ ಒಂದು ಸಲ ಹೀಗೆ ನಾನು ಹೇಳಿದೆ,
ಹ್ಮ್.
ಅರ್ಥ ಹೇಳುವುದು ಹೌದು, ಎಷ್ಟೋ ಸಲ ಏನಾಗ್ತದೆ ಕೇಳಿದರೆ ಅರ್ಥಧಾರಿಗಳು ಹೇಳಿದ್ದನ್ನೇ ಪುನಃ ಪುನಃ ಹೇಳ್ತಾರೆ. ಈಗ ಉದಾಹರಣೆಗೆ ಒಂದು ಅಂಗದ ಸಂಧಾನ ಅಂತ ಇಟ್ಟುಕೊಳ್ಳಿ, ಪ್ರಾರಂಭಕ್ಕೆ ಅಂಗದನ ಅರ್ಥವೋ ಪ್ರಹಸ್ತನ ಅರ್ಥವೋ ಕೇಳುವಾಗ ಸಂತೋಷ ಆಗ್ತದೆ.
ಹಾಂ. ಹ್ಮ್
ಎರಡನೇ ಸಲ, ಮೂರನೇ ಸಲ, ನಾಲ್ಕನೇ ಸಲ ಹೋಗುವಾಗಲೂ ಅರ್ಥಧಾರಿ ಅದೇ ಅರ್ಥವನ್ನು ಹೇಳ್ತಾನೆ.
ಹ್ಮ್.
ಆಗ ನಮ್ಮ ಹಾಗಿದ್ದವರಿಗೆ ಏನು ಸಿಗುವುದಿಲ್ಲ ಅಲ್ಲ ಅಂತ.
ಹಾಂ, ಹೌದು.
ಅದಕ್ಕೆ ಅವರು ಹೇಳಿದರು, ಅರ್ಥ ಹೇಳುವುದಷ್ಟು ಸುಲಭ ಇಲ್ಲ ಅಲ್ಲ, ಕಷ್ಟ ಉಂಟಲ್ಲ ಅಂತ ಹೇಳುವ ಹಾಗೆ ನಮ್ಮ ಸಂಭಾಷಣೆ ಮುಂದುವರಿಯಿತು.
ಹ್ಮ್
ಅದನ್ನು ಅಲ್ಲಿಗೆ ಬಿಟ್ಟೆವು ಮತ್ತು ನಾವು ಬೇರೆ ವಿಷಯ ಮಾತಾಡಿದೆ. ಅದೇ ಸಮಯದಲ್ಲಿ ಏನಾಯಿತು ಕೇಳಿದರೆ, ಅಳಿಕೆ ಸತ್ಯಸಾಯಿ ವಿಹಾರ ಅಂತ ನೀವು ಕೇಳಿರ್ಬೋದು, ಅಲ್ಲಿ ವಿದ್ಯಾಸಂಸ್ಥೆಗಳೆಲ್ಲ ಇವೆ.
ಹ್ಮ್. ಹೌದು ಹೌದು. ಹ್ಮ್.
ಅಲ್ಲಿ ಹತ್ತಿರ ವಿದ್ಯಾಗಿರಿ ಅಂತ ಇದೆ, ಅಲ್ಲಿ ಒಂದು ಪ್ರಾಥಮಿಕ ಶಾಲೆ.
ಹಾಂ. ಹ್ಮ್.
ಆ ಶಾಲೆಯಲ್ಲಿ ಬಾಯಾರು ರಮೇಶ ಶೆಟ್ಟರು ಯಕ್ಷಗಾನ ನಾಟ್ಯ ತರಬೇತಿ ಮಾಡ್ತಾ ಇದ್ದರು.
ಹಾಂ.
ಹಾಗೆ ತುಂಬ ಜನ ಅದಕ್ಕೆ ಸಣ್ಣವರು ದೊಡ್ಡವರೆಲ್ಲ ಸೇರಿದರು.
ಹ್ಮ್.
ಯಕ್ಷಗಾನ ನಾಟ್ಯ ಕಲ್ತ್ರೆ ಸಾಲದಲ್ಲ, ಅದಕ್ಕೆ ತಕ್ಕ ಸ್ವಲ್ಪ ಮಾತಾಡಬೇಡುವ ವೇಷ ಹಾಕುವಾಗ.
ಹೌದು ಹೌದು ಹೌದು.
ಹಾಗೆ ಅವರೇನು ಮಾಡಿದರು, ತಾಳಮದ್ದಳೆಯು ಒಟ್ಟಿಗೆ ಮಾಡುವ ಅಂತೇಳಿ ವಾರ ವಾರ ಅವರು ಅಲ್ಲಿ ಸೇರಿ ತಾಳಮದ್ದಳೆ ಹಾಗೆ ಮಾಡ್ತಾ ಇದ್ದರು. ಅದಕ್ಕೆ ಒಬ್ಬರು ಎರುಂಬು ಬಾಲಕೃಷ್ಣ ಕಾರಂತ ಅಂತ ಅವರು ನೇತೃತ್ವ ವಹಿಸಿದರು.
ಹ್ಮ್ ಹ್ಮ್. ಹಾಂ.
ನಿಧಾನಕ್ಕೆ ಏನಾಯಿತು, ಕುಣಿಯುವುದೆಲ್ಲ ಸರಿ, ಮಾತಾಡಲಿಕ್ಕೆ ಜನ ಕಡಿಮೆ ಆಯಿತು.
ಹಾಂ.
ತಾಳಮದ್ದಳೆ ಅನ್ನೋದಷ್ಟು ಸುಲಭ ಇಲ್ಲ ಅಲ್ಲ ಮಾತಾಡೋದು.
ಹೌದು ಹೌದು.
ಹಾಗೆ ಕಡಿಮೆ ಕಡಿಮೆ ಆಗಿ ಒಂದು ದಿನ ಅಡ್ಡನಡಕದಲ್ಲಿ ನನಗೆ ಸಿಕ್ಕಿ ಅವರು, ನೀವು ಎಷ್ಟು ತಾಳಮದ್ದಳೆಗೆಲ್ಲ ಹೋಗ್ತೀರಿ ಮಾರ್ರೆ ನೀವು, ನೋಡ ನಮ್ಮಲ್ಲಿಗೊಂದು ಅರ್ಥ ಹೇಳಲಿಕ್ಕೆ ಬನ್ನಿ, ಯಾರೂ ಜನ ಇಲ್ಲ ಅಲ್ಲಿ, ಈಗ ಕಡಿಮೆ ಕಡಿಮೆ ಆಗಿದೆ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್.
ಹಾಗೆ ನನ್ನ ಮನಸ್ಸಲ್ಲಿ ಇದು ಇತ್ತಲ್ಲ ತಾಳಮದ್ದಳೆ ಇದ ಮಾತಾಡಿದ್ದು, ಸುಮ್ಮನೆ ಒಂದು, ನಾನು ಯಾವ ಮಹತ್ವಾಕಾಂಕ್ಷೆಯಿಂದಲೂ ಯಕ್ಷಗಾನ ಕ್ಷೇತ್ರಕ್ಕೆ ಬಂದದ್ದಲ್ಲ, ಹಣ ಮಾಡಬೇಕು ಅಂತಲೂ ಬಂದದ್ದಲ್ಲ, ಹೆಸರು ಮಾಡಬೇಕು ಅಂತಲೂ ಬಂದದ್ದಲ್ಲ, ಒಂದು ಗಮ್ಮತ್ತಿಗೆ ಅಂತ ಹೇಳೋದು, ಸುಮ್ಮನೆ ಏನಾಗ್ತದೆ ನೋಡುವ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್. ಹಾಂ. ಹೌದು ಹೌದು ಹೌದು. ನೋಡುವ ಅಂತ.
ಹಾಗೆ ಕಾರಂತರು ಹೇಳಿದರು ಅಂತ ಒಂದು ದಿನ ಹೋದೆ.
ಹ್ಮ್
ಆಗ ಅಲ್ಲಿ ಸಂಪಿಗೆ ಮಾಧವ ಜೋಶಿ ಅಂತ ಹಿರಿಯರು, ಅವರು ನನಗೆ ತುಂಬ ಪ್ರೋತ್ಸಾಹ ಕೊಟ್ಟವರು.
ಹಾ.
ಈಗ ಇಲ್ಲ, ಅವರು ತೀರಿ ಹೋಗಿದ್ದಾರೆ.
ಹ್ಮ್.
ಅವರ ಮಗ ರಾಜಗೋಪಾಲ ಜೋಶಿ ಅಂತ.
ಹ್ಮ್.
ಈ ಸಂಪಿಗೆ ಮಾಧವ ಜೋಶಿಯವರು ಅರ್ಥ ಹೇಳುತ್ತಿದ್ದರು.
ಹ್ಮ್.
ಅವರು ಜ್ಯೋತಿಷಿ ಮತ್ತು ಆಯುರ್ವೇದ ಔಷಧಿ ಎಲ್ಲ ಕೊಡ್ತಿದ್ರು.
ಹಾ ಹಾ. ಹ್ಮ್. ಹ್ಮ್.
ಅವರಿಗೆ ಎಷ್ಟು ಉತ್ಸಾಹ ಅಂತ ಕೇಳಿದರೆ, ಆ ಚೆಂಡೆ ಮದ್ದಳೆ ಕ್ಲಾಸ್ ಮಾಡುವಾಗ ಕ್ಲಾಸಿನಲ್ಲಿ ಮಕ್ಕಳು ಕಡಿಮೆ ಆಗಿದ್ದಾರೆ ಅಂತ ಅವರು ಸುಮಾರು 60ರ ಪ್ರಾಯದಲ್ಲಿ ಅವರು ಸೇರಿದ್ದಾರೆ ಮದ್ದಳೆ ಕಲೀಲಿಕ್ಕೆ.
ಹ್ಮ್. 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 ಓಹೋ ಹೋ ಹೋ.
ಮದ್ದಳೆ ಸ್ವಲ್ಪ ಬಾರಿಸ್ತಾ ಇದ್ದರು ನಮ್ಮ ಸಂಘದ ಲೆವೆಲಲ್ಲಿ.
ಹಾ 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 ಹಾ. ಹಾ ಹಾ.
ಅರ್ಥ ಹೇಳ್ತಿದ್ರು, ತುಂಬ ಭಾವನಾತ್ಮಕ ಚಂದದ ಅರ್ಥ, ಮದ್ದಳೆ ಬಾರಿಸ್ತಿದ್ರು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವರ ಜೊತೆಗೆ ಪ್ರಾರಂಭಕ್ಕೆ ನಾನು ಇದು ಎಂಥದ್ದು ವಾಲಿ ವಧೆ, ಆ ದಿವಸ ನಾನು ಹೋದ ದಿನ ವಾಲಿ ವಧೆ ಪ್ರಸಂಗ ನನಗೇನು ಗೊತ್ತಿರಲಿಲ್ಲ, ಆದರೆ ಕೇಳಿದ ಅನುಭವ ಇತ್ತಲ್ಲ ಸ್ವಲ್ಪ ಸ್ವಲ್ಪ.
ಹ್ಮ್. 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 ಹ್ಮ್.
ಹಾಗೆ ಸುಗ್ರೀವನ ಅರ್ಥ ಹೇಳಿದ್ದೆ ನಾನು ಆ ದಿವಸ.
ಹ್ಮ್.
ಅದು ರವೀಂದ್ರ ಅಂತ ಹೇಳಿ ಅವರೀಗ ಪೋಸ್ಟ್ ಮಾಸ್ಟರ್ ಆಗಿದ್ದಾರೆ, ಬಹುಶಃ ಕೊಣಾಜೆಯಲ್ಲಿ ಇದ್ದಾರೆ ಆ ಸೈಡು.
ಹ್ಮ್ ಹ್ಮ್. ಹ್ಮ್.
ಅವರಿದ್ದರು, ಮತ್ತು ಇವರಿದ್ದರು ರಾಮ ಮಾಡಲಿಕ್ಕೆ ಮಾಧವ ಜೋಶಿ ಅವರಿದ್ದರು.
ಹ್ಮ್. ಹ್ಮ್. ಮಾಧವ ಜೋಶಿ ಅವರು. ಹ್ಮ್.
ಹಾಗೆ ಅವರ ಜೊತೆಗೆ ನಾನು ಮೊದಲಾಗಿ ಅರ್ಥಗಾರಿಕೆ ಪ್ರಾರಂಭ ಮಾಡಿದ್ದು. ಮತ್ತು ಅಲ್ಲಿ ಪಡಿಬಾಗಿಲಲ್ಲಿ ಸೂರ್ಯನಾರಾಯಣ ಭಟ್ ಅಂತ ಇದ್ದರು, ಸೂರ್ಯಣ್ಣ ಅಂತ ಹೇಳೋದು ನಾವು, ಅವರು ಭಾಗವತಿಕೆ ಮಾಡ್ತಿದ್ರು.
ಹಾ. ಹ್ಮ್. ಹ್ಮ್. ಹಾ ಹಾ. ಹ್ಮ್.
ಮತ್ತು ರಾಮ್ ಪ್ರಸಾದ್ ವಧ್ವ ಅಂತ ಹೇಳಿ ನಮ್ಮ ಮಾಂಬಾಡಿಯವರ ಶಿಷ್ಯನೇ, ಅವರು ಚೆಂಡೆಗೆ.
ಹ್ಮ್. ಹಾ ಹಾ. ಹ್ಮ್.
ಮತ್ತು ಈ ರಾಜಗೋಪಾಲ ಜೋಶಿ ಅಂತ ನಾನು ಹೇಳಿದೆ, ಅವರು ಭಾಗವತಿಕೆ ಮಾಡ್ತಾರೆ, ಮದ್ದಳೆ ನುಡಿಸ್ತಾರೆ.
ಹೌದು. ಹ್ಮ್.
ನಾವೆಲ್ಲ ಸೇರಿ ಈ ಎರುಂಬ ಬಾಲಕೃಷ್ಣ ಕಾರಂತರ ಇದರಲ್ಲಿ ತಾಳಮದ್ದಳೆ ಅರ್ಥ ಹೇಳಲಿಕ್ಕೆ ಶುರು ಮಾಡಿದೆ.
ಹಾ ಹಾ.
ತರುನೆರಳನ ಅಂತಿರಲು ಋಷ್ಯಮೂಕದೊಳಿರ್ಪ ತರಣಿಸುತ್ತ ಸುಗ್ರೀವ ಅಂತ ಪ್ರಾರಂಭ ಆಗುವ ಪೀಠಿಕೆ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಅಲ್ಲಿಂದ ನನ್ನ ಅರ್ಥ ಪ್ರಾರಂಭ ಆಯಿತು.
ಹ್ಮ್.
ಅದು ನಿಜವಾಗಿ ನನಗೆ ಈಗ ಗೊತ್ತಾಗ್ತದೆ, ಈ ತರುನೆರಳನ ಅಂತಿರಲು ಅನ್ನುವುದು ರಾಮನಿಗೆ, ಅದು ಸುಗ್ರೀವನಿಗಲ್ಲ.
ಹ್ಮ್. ಹಾ ಹಾ.
ಎಷ್ಟೋ ಮಂದಿ ಅದನ್ನು ಸುಗ್ರೀವನಿಗೆ ಬಳಸಿಕೊಳ್ತಾರೆ.
ಹಾ ಹಾ.
ಅದು ಮೊದಲಿನ ಅರ್ಧದ ಮುಂದುವರಿದ ಭಾಗ ಅದು.
ಸರಿ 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 ಸರಿ.
ರಾಮ ಮೂರ್ಛಿತನಾಗಿದ್ದ, ಅವನಿಗೆ ಕಮಲದ ಪತ್ರದಲ್ಲಿ ನೀರನ್ನು ತಂದು ಮುಖಕ್ಕೆಲ್ಲ ಚಿಮುಕಿಸಿ ಅವನನ್ನು ರಾಮ ಮತ್ತು ಲಕ್ಷ್ಮಣ ನೆರಳಿನಲ್ಲಿ ಇದ್ದರು ಅಂತ ಹೇಳಿ ನಿಜವಾಗಿ ಇರುವುದದು.
ಹ್ಮ್. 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 ಹಾ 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 ಹಾ.
ಅದು ತರುನೆರಳ ನಾಂತಿರಲು ಅನ್ನುವಲ್ಲಿಗೆ ಮುಗಿಯುವುದು.
ಹ್ಮ್.
ಆದರೆ ಭಾಗವತರ ಪದ್ಯ ಹೇಳುವಾಗ ಅದನ್ನು ಹಾಗೆ ಅರ್ಧ ಬಿಟ್ಟು ಹೇಳಲಿಕ್ಕೆ ಆಗುವುದಿಲ್ಲ.
ಹೌದು ಹೌದು.
ತರುನೆರಳ ನಾಂತಿರಲು ಋಷ್ಯಮುಖದೊಳಿರುಪ ಅಂತ ಪದ್ಯ.
ಹ್ಮ್.
ಹಾಗೆ ನಾನು ಹಾಗೆ ಅರ್ಥ ತೊಡಗಿದೆ.
ಹ್ಮ್.
ನನಗೆ ಕೂತುಕೊಳ್ಳುವುದಕ್ಕೇನೋ ನೆರಳು ಉಂಟು, ಆದರೆ ನನ್ನ ಜೀವನ ಪೂರ್ತಿ ಬಿಸಿಲಿನಲ್ಲಿ ಹಾಗೆ ಹೋಯ್ತಲ್ಲ ಅಂತೇಳಿ ತೊಡಗಿದ್ದೆ ನಾನು ಅರ್ಥ.
ಹ್ಮ್. ಹ್ಮ್. ಹೌದು.
ಹಾಗೆ ಅಲ್ಲಿಂದ ಮತ್ತೆ ಮುಂದುವರಿಯಿತು, ಮುಂದುವರಿತಾ ಮುಂದುವರಿತಾ ಇಲ್ಲಿವರೆಗೆ ಬಂದಿದೆ ಈಗ.
ಹ್ಮ್. ಹಾ. ಬಂದಿದ್ದೀರಿ.
ಹೌದು.
ತಾವೀಗ ಕೊನೆಯದಾಗಿ ಹೇಳಿದ ಹಾಗೆ ಕುಳಿತುಕೊಳ್ಳುವುದಕ್ಕೆ ನೆರಳಿದ್ರು ಕೂಡ ಜೀವನಡಿ ಬಿಸಿಲಲ್ಲಿ ಆಯಿತು ಹೇಳುವಂಥದ್ದು ಒಂದು ರೀತಿಯಲ್ಲಿ ಸುಗ್ರೀವನ ಇಡೀ ಜೀವನವನ್ನು ಒಂದು ವಾಕ್ಯದಲ್ಲಿ ಕಟ್ಟಿರ್ತದೆ.
ಹಾಂ ಹ್ಞೂ ಹಾಂ, ಬಂದು ಹೋಯಿತು ನನಗೆ ಅದು ಆಗ.
ಹೌದು ಹೌದು.
ಹೌದು.
ಒಂದು ಮೊದಲ ಅರ್ಥ ಹೇಳಬೇಕಾದ್ರೆ ಅದು ಕೂಡ ಹೆಚ್ಚು ಕಡಿಮೆ ಅಂತಹ ತಯಾರಿಯನ್ನು ಮಾಡಲಿಲ್ಲ ಅಂತ ಕೂಡ ನಾವು ಹೇಳ್ತಾ ಇದ್ದೀವಿ.
ಹ್ಞೂ ಹೌದು.
ಆ ರೀತಿಯಾದಂಥ ಒಂದು ಗಾನವಾದ ಪಾಂಡಿತ್ಯ ಅಥವಾ ಒಂದು ಭಾಷೆಯ ಮೇಲೆ ಆ ರೀತಿಯ ಒಂದು ಪ್ರಾವೀಣ್ಯ ಯಾವ ರೀತಿ ನಮಗೆ ಸಿದ್ಧಿಸ್ತು ಅಂತ?
ಹಾಂ, ಬಹುಶಃ ಮೊದಲು ಆಟ ನೋಡಿದ್ದು ಮತ್ತು ತಾಳಮದ್ದಳೆಗಳನ್ನು ಕೇಳಿದ್ದಿರಬಹುದು.
ಹ್ಮ್.
ಮತ್ತು ನಾವು ಏನು ನಾನು ಹೇಳೋದು ದೂಷಿಸುವುದು ಅಥವಾ ಇದಲ್ಲ, ನಾನು ಸಹಜವಾಗಿ ಇರುವುದನ್ನು ಹೇಳೋದು.
ಹ್ಮ್
ಈಗ ನಾವು ಸಂಘದ ಮಟ್ಟದ ತಾಳಮದ್ದಳೆ ಅಥವಾ ಹವ್ಯಾಸಿಗಳ ಆಟ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಹಾಗೆ ಮೇಳದ ಆಟ, ಸ್ವಲ್ಪ ದೊಡ್ಡ ಕಲಾವಿದರ ತಾಳಮದ್ದಳೆ ಅಂತ ವಿಭಾಗ ಉಂಟಲ್ಲ, ವರ್ಗೀಕರಣ.
ಹೌದು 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 ಹೌದು.
ನನ್ನ ಬಾಲ್ಯದಲ್ಲಿ ಏನಾಗಿದೆ ಕೇಳಿದರೆ, ನಾನು ಈ ಸಂಘದ ಮಟ್ಟದ ತಾಳಮದ್ದಳೆ ಮತ್ತು ಹವ್ಯಾಸಿ ಆಟಗಳನ್ನು ನೋಡಿದ್ದು ಅಂತಲೇ ಇಲ್ಲ.
ಹಾಂ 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 ಹಾಂ.
ನಾವೇನಿದ್ರು ಮೇಳದ ಆಟ, ದೊಡ್ಡ ಸೆಟ್ಟಿನ ತಾಳಮದ್ದಳೆ ನನ್ನ ಹತ್ತಿರದಲ್ಲೆಲ್ಲ ಆಗ್ತಾ ಇದ್ದದಲ್ಲಿ ಸಂಘ ಅಂತ ಇರಲಿಲ್ಲ, ಇತ್ತಂತೆ ಮೂಡಂಬೈಲಲ್ಲಿ.
ಹ್ಮ್ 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 ಹ್ಮ್.
ಆದರೆ ನಾನು ದೊಡ್ಡವನಾಗುವಾಗ ಅದು ನಿಂತು ಹೋಗಿತ್ತು.
ಹಾಂ ಹಾಂ. ಹ್ಮ್
ಅದೇ ನನ್ನ ಬಾಲ್ಯದಲ್ಲಿ
ಹ್ಮ್
ನನಗೆ ನೆನಪು ಬರುವ ಮೊದಲ ಒಂದು ಚಿತ್ರವೇ ರಾವಣವಧೆಯಲ್ಲಿ ಶೇಣಿಯವರ ರಾವಣ ವೇಷ.
ಹ್ಮ್ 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 ಹ್ಮ್. ಹಾಂ
ನನ್ನ ಅಪ್ಪನೊಟ್ಟಿಗೆ ನಾನು ಆಟಕ್ಕೆ ಹೋದ್ದು.
ಹಾಂ ಹಾಂ.
ಹಾಗೆ ನಮಗೆ ಸುರತ್ಕಲ್ ಮೇಳ, ಧರ್ಮಸ್ಥಳ ಮೇಳ, ಇಂತಹ ಮೇಳಗಳ ಆಟ ನೋಡ್ತಾ ಬೆಳೆದೆ.
ಹ್ಮ್ ಹ್ಮ್ ಹ್ಮ್
ಆಗ ಹೇಳಿದ ಹಾಗೆ ತಾಳಮದ್ದಳೆಯಲ್ಲಿ ನಾನು ಶೇಣಿ, ಪೆರ್ಲ, ಸಾಮಗ, ತೆಕ್ಕಟ್ಟೆ, ಕುಂಬಳೆ, ಜೋಶಿ, ಮೂಡಂಬೈಲು ಇಂಥವರ ಅರ್ಥವನ್ನು ಕೇಳ್ತಾ ಬೆಳೆದೆ.
ಹ್ಮ್
ಅದು ಬಹುಶಃ ಮನಸ್ಸಿನೊಳಗೆ ಎಲ್ಲಿಯೋ ಪ್ರಿಂಟ್ ಆಗಿರ್ತದಲ್ಲ, ಹಾಗಾಗಿ.
ಹ್ಮ್. ಹೌದು ಹೌದು ಹೌದು.
ಮತ್ತು ನಾನು ತುಂಬ ಏನು ಓದುವುದರಲ್ಲಿ ಆಸಕ್ತಿ ಇರುವವನು.
ಹಾಂ ಹಾಂ.
ಹಾಗಾಗಿ ಪುರಾಣದ ಕಥೆಗಳನ್ನು ಸ್ವಲ್ಪ ಸ್ವಲ್ಪ ಆಮೇಲೆ ಬೇರೆ ಇದನ್ನು ಓದ್ತಾ ಇದ್ದೆ.
ಹ್ಮ್.
ಅದೆಲ್ಲ ನಮ್ಮ ಒಳಗೆ ಎಲ್ಲಿಯೋ ಇದ್ದಿರಬಹುದು, ಹಾಗಾಗಿ ಬಂದು ಹೋದ ಏನೋ ಗೊತ್ತಿಲ್ಲ.
ಹೌದು ಹೌದು. ಹ್ಮ್. <laughs> ಹಾಗೆ ಅದರ ಜೊತೆಗೆ ಗುರುಗಳೀಗ ತಾವು ಸಣ್ಣ ವಯಸ್ಸಿನಿಂದ ಕೂಡ ಒಬ್ಬ ಕಲಾವಿದನಾಗಿ ಮತ್ತೆ ಬೆಳೆದವರಲ್ಲ, ತಾವು ಹೆಚ್ಚು ಕಡಿಮೆ ಒಂದು ವಯಸ್ಕರಾದ ನಂತರವೇ ಈ ಕ್ಷೇತ್ರಕ್ಕೆ ಬಂದವರು.
ಹ್ಞೂ ಹ್ಞೂ ಹೌದು, ಒಂದು 28 ವರ್ಷ ಆದ ಮೇಲೆ ಬಂದದ್ದು ನಾನು.
ಹೌದು.
ಹೌದು.
ಹಾಗಾಗಿ ತಾವು ಆ ಸಮಯದಲ್ಲಿ ಬರಬೇಕು ಅಂತಾದರೆ ತಮಗೆ ಈ ಹಿಂದೆ ಏನು ಹೇಳ್ತಾರೆ, ಒಬ್ಬ ಕಲಾವಿದನಾಗಿ ತಮಗೆ ಯಾವುದೇ ರೀತಿಯಾದಂಥ ಒಂದು ಹಿನ್ನೆಲೆ ಇರದ ಕಾರಣ ಮತ್ತೆ ತಾಳಮದ್ದಲೆಯಲ್ಲಿ ಬೆಳಿಬೇಕು ಅಂತಾದರೆ ತಮ್ಮ ಭಾವನಾದಂತಹ ರಾಧಾಕೃಷ್ಣ ಕಲ್ಚಾರ್ ಅವರ ಸಹಕಾರ ನಿಮ್ಗೆ ಯಾವ ರೀತಿ ಎಲ್ಲ ಸಿಕ್ಕಿತ್ತು ಅಂತ?
ಹ್ಞೂ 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 ಹೌದು. ಅಲ್ಲ, ಅದು ಸಹಕಾರ ಅಂತ ಹೇಳಿದರೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆದರೆ ಏನು ಹೇಳೋದು, ಈಗ ಪದ್ಯಗಳಿಗೆ ಹೇಗೆ ಇದು ಮಾಡಬೇಕು ಇತ್ಯಾದಿಗಳನ್ನು ಹೇಳಿದ್ದು ಬಿಟ್ಟರೆ ಮತ್ತೆ ಬೇರೆ ದೊಡ್ಡ ಸಹಕಾರ ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವು ಎಷ್ಟೋ ಸಲ ನೋಡುತ್ತಾ ಕಲಿಯುವುದಲ್ವ.
ಹೌದು ಹೌದು ಹೌದು.
ಮತ್ತು ನನಗೆ ತಾಳಮದ್ದಳೆಯಲ್ಲಿ ನನಗನ್ನಿಸುವುದು ಅದೇ, ನಾವು ನೋಡಿಯೇ ಕಲಿಬೇಕಷ್ಟೇ ಅಂತ.
ಹ್ಮ್. ಹೌದು ಹೌದು.
ಹೀಗೆ ಹೀಗೆ ಮಾಡು ಅಂತ ಹೇಳಿ ಒಂದು ಹೇಳ್ಬೋದಷ್ಟೆ, ಹಾಗೆ ಚೌಕಟ್ಟನ್ನು ಹೇಳ್ಬೋದಷ್ಟೆ.
ಹ್ಮ್. ಹೌದು. ಕೇವಲ ಚೌಕಟ್ಟನ್ನು ಹೇಳ್ಬೋದು ಅಷ್ಟೆ.
ನಾನು ಮತ್ತೆ ಏನು ಮಾಡಿದೆ ಕೇಳಿದರೆ,
ಹ್ಮ್.
ಒಂದು ಸಲ ಈಗ ಇದಾಯ್ತಲ್ಲ, ವಾಲಿ ವಧೆ ಅದೆಲ್ಲ ಆಯಿತು.
ಹೌದು. ಹ್ಮ್
ಆಮೇಲೆ ನಾನು ಅರ್ಥ ಹೇಳ್ತೇನೆ ಅಂತ ಗೊತ್ತಾಗಿ ಕಲ್ಚಾರು ಕೂಡ, ರಾಧಾಕೃಷ್ಣ ಕಲ್ಚಾರು ಪುತ್ತೂರಿಗೆ ಟ್ರಾನ್ಸ್ಫರ್ ಆಯಿತು ಅವರಿಗೆ.
ಹ್ಮ್ ಹ್ಮ್ ಹ್ಮ್.
ಕಾಲೇಜಿನವರು ಕನ್ನಡ ಲೆಕ್ಚರ್ ಆಗಿದ್ದವರು ವಿಟ್ಲದ ಹತ್ತಿರಕ್ಕೆ ಟ್ರಾನ್ಸ್ಫರ್ ಆಯಿತು.
ಹೌದು. ಹ್ಮ್ ಹ್ಮ್
ನಮ್ಮ ಸಂಘಕ್ಕೆ ಅವರು ಬರಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಮ್
ಆ ಒಂದು ದಿನ ಲವಕುಶ ತಾಳಮದ್ದಳೆ ಆಯಿತು.
ಹ್ಮ್ ಹ್ಮ್.
ನಾನು ಅದರಲ್ಲಿ ಕುಶ ಹೇಳಿದೆ. ಅದನ್ನು ಕೇಳಿ ಅವರಿಗೆ ತುಂಬ ಸಂತೋಷ ಆಯಿತು. ಆ ದಿನ ಅವರು ನಮ್ಮ ಮನೆಗೆ ಬಂದರು ರಾತ್ರಿ.
ಹಾಂ ಹಾಂ.
ಹೇಳಿದರು ಅವರು, ನಿನ್ನದು ಒಳ್ಳೆದುಂಟು ಮಾರ್ರೆ, ನೀನು ಬಹಳ ಬೇಗ ಒಬ್ಬ ಒಳ್ಳೆಯ ಅರ್ಥಧಾರಿಗೆ ಬೆಳೆಯುವ ಲಕ್ಷಣ ಉಂಟು ನಿನ್ನಲ್ಲಿ ಅಂತ.
ಹ್ಮ್ ಹ್ಮ್
ಅಲ್ಲಿಂದ ಮತ್ತೆ ನಾನು ಸ್ವಲ್ಪ ಅದನ್ನು ಗಂಭೀರವಾಗಿ ತಗೊಂಡೆ.
ಹ್ಮ್.
ನಮ್ಮ ಮನೆ ಹತ್ತಿರ ನನ್ನ ಸಣ್ಣಜ್ಜ ನರಸಿಂಹಭಟ್ ಅಂತೇಳಿ, ತನ್ನ ತಂದೆಯ ಚಿಕ್ಕಪ್ಪ, ಅವರು ಸಂಸ್ಕೃತ ಇದು MA ಏನೋ ಮಾಡಿದವರು, ನೀರ್ಚಾಲು ಮಹಾಜನ ಸಂಸ್ಕೃತ ಕಾಲೇಜಲ್ಲಿ.
ಹಾಂ. ಹ್ಮ್. ಹಾಂ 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 ಹಾಂ. ಹ್ಮ್ ಹ್ಮ್ ಹ್ಮ್
ಅವರ ಮನೆಯಲ್ಲಿ ತುಂಬ ಪುಸ್ತಕ ಇತ್ತು.
ನಾನು ಮೊದಲಾಗಿ ಭಾರತ ದರ್ಶನ ಪ್ರಕಾಶನದವರ ಮಹಾಭಾರತ 32 ಸಂಪುಟಗಳನ್ನು ತಂದು ಓದಿದೆ.
ಹ್ಮ್.
ಅರ್ಥ ಹೇಳುವುದಕ್ಕೆ ಮೊದಲೇ ರಾಮಾಯಣ ಇತ್ತು, ಅದನ್ನು ಓದಿದೆ.
ಹಾ. ಹ್ಮ್. ಹ್ಮ್.
ಭಾಗವತ ಇತ್ತು, ಅದನ್ನು ಓದಿದೆ.
ಹ್ಮ್.
ಮತ್ತು ಬೇರೆ ಕೆಲವು ಪುಸ್ತಕಗಳು ನಾನೇ ತೆಕ್ಕೊಂಡೆ.
ಹ್ಮ್.
ಉಪನಿಷತ್ ಭಾವಧಾರೆ, DVಜಿಯವರ ಜೀವನ ಧರ್ಮ ಅಥವಾ ಗೀತಾ ತಾತ್ಪರ್ಯ ಇತ್ಯಾದಿಗಳು, ಬೇರೆ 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 ಪುಸ್ತಕಗಳನ್ನು ಓದ್ತಾ ಹೋದೆ.
ಹ್ಮ್. ಹಾ. ಹ್ಮ್. ಹ್ಮ್.
ಹಾಗೆ ಮೊದಲೇ ನನಗಿದ್ದ ಆಸಕ್ತಿ ಮತ್ತು ಈ ಅಧ್ಯಯನ ಮತ್ತು ಪದ್ಯಗಳನ್ನು ಓದೋದು, ಹೀಗೆ ಮಾಡುತ್ತಾ ಬಹುಶಃ
ಹ್ಮ್. ಹ್ಮ್. ಹಾ, ಹೌದು. ಅದ್ರ ಜೊತೆಗೆ ನೋಡಿದಂಥ ಅನುಭವ ಕೂಡ ಸೇರಿಕೊಳ್ಳಿತು.
ನೋಡಿದ ಅನುಭವ ಖಂಡಿತ.
ಹ್ಮ್.
ಒಂದು ಪಾತ್ರ ಹೇಗೆ ಬೆಳಿಬೇಕು, ಏನು ಮಾಡಬೇಕು ಅನ್ನೋದು ನೋಡಿಯೇ ಗೊತ್ತಾಗಬೇಕಷ್ಟೆ.
ಗೊತ್ತಾಗ್ತದೆ. ಹೌದು ಹೌದು ಹೌದು.
ಹೌದು, ನಮಗೆ ಹಿಂದಿನವರದ್ದೊಂದು ಮಾದರಿ ಬೇಕೇ ಬೇಕು.
ಹ್ಮ್. ಬೇಕೇ ಬೇಕು. ಹೌದು ಹೌದು
ಅದರ ಮೇಲೆ ಆ ಪಂಚಾಂಗದ ಮೇಲೆ ನಾವು ಹೊಸ ಕಟ್ಟಡ ಕಟ್ಬೋದು.
ಹೌದು. ತಾವೀಗ ಮಾದರಿ ಅಂತ ಹೇಳಬೇಕು ಅಂತಾದರೆ, ತಾವು ಸದ್ಯಕ್ಕೀಗ ತಮ್ಮದೇ ಆದಂಥ ಒಂದು ಶೈಲಿಯನ್ನು ಅಥವಾ ಬೇರೆ ಯಾರನ್ನು ಅನುಕರಣೆ ಮಾಡದೆ ಹೋಗ್ತಾ ಇರುವಂಥವ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಸಮಯದಲ್ಲಿ ನಾನು ಅರ್ಥ ಹೇಳಬೇಕಾದ್ರೆ ಇಂಥವರ ಹಾಗೆ ಹೇಳಬೇಕು ಅಥವಾ ಇಂಥವರನ್ನು ನಾನು ನೋಡಿ ಅದನ್ನು ಅನುಸರಿಸಬೇಕು ಅಂತ ಹೇಳಿ ಏನಾದರೂ ಒಂದು ಯೋಚನೆ ಇತ್ತು ನಿಮ್ಮ ತಲೆಯಲ್ಲಿ?
ಹ್ಞೂ ಇಲ್ಲ ಇಲ್ಲ, ನನಗೆ ಎಲ್ಲರ ಮೇಲೂ ಗೌರವ ಇತ್ತು.
ಹ್ಮ್.
ಆದರೆ ಓ ಇಂಥ ಅರ್ಥಧಾರಿಯ ಹಾಗೆ ಆಗಬೇಕು ಅಂತ ನನಗಿರಲಿಲ್ಲ.
ಇರಲಿಲ್ಲ.
ಇಲ್ಲ, ನಾನು ನನ್ನ ದೇಶ ಇಲ್ಲ, ನನ್ನ ಜೀವನವೂ ಹಾಗೆ ಹಾಗೆ ನಾನು ನನ್ನ ಕ್ರಮದಲ್ಲೇ ಬದುಕೊಂಡು.
ಹೌದು. ಹ್ಮ್. <laughs> ಹೌದು.
ಹಾಗಾಗಿ
ಅದೇ ರೀತಿ ನಾವೀಗ ನೋಡಿದರೆ ತಾವು ವೃತ್ತಿಯಿಂದ ಕೃಷಿಕರು, ಪೂರ್ಣ ಪ್ರಮಾಣದಲ್ಲಿ ಕೃಷಿಕರಾಗಿರುವಂಥವ್ರು.
ಹೌದು, ಕೃಷಿ ಹೌದು.
ತಾವು ಕೃಷಿ ಮಾಡುವುದರಿಂದ ಈ ಸಮಯ ಹೊಂದಾಣಿಕೆಯ ಮಟ್ಟಿಗೆ ಯಕ್ಷಗಾನದಲ್ಲಿ ಅಥವಾ ತಾಳಮದ್ದಲೆಯಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ತಮ್ಗೆ ಎಷ್ಟೆಲ್ಲ ಸಹಕಾರಿಯಾಗಿದೆ ಅಂತ?
ಹ್ಞೂ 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 ಆಗ್ತದೆ. ಯಾಕಂದರೆ ಕೃಷಿಯಲ್ಲಿ ಒಂದು ವಿಶೇಷ ಉಂಟಲ್ಲ, ನೀವು ಅದಲ್ಲೇ ತೊಡಗಿಕೊಂಡ್ರೆ ನೀವು 24 ಗಂಟೆಯೂ ತೋಟದಲ್ಲೇ ಇರಬೇಕು.
ಹ್ಮ್.
ಅಂದರೆ ಯಾವ ಬೆಳೆ ಆದರೂ ಕೂಡ, ಈಗ ನೀವು ತರಕಾರಿ ಮಾಡೋದಿದ್ರು, ಅಡಿಕೆ ತೋಟ ಆದರೂ, ಅಥವಾ ಬೇರೆ ಏನೇ ಮಾಡೋದಿದ್ರು, ಅದಕ್ಕೆ ಎಷ್ಟು ಗಮನ ಕೊಟ್ಟರೂ ಕಡಿಮೆ.
ಹ್ಮ್. ಹ್ಮ್. ಹ್ಮ್.
ಗಮನ ಕೊಡದೇ ಇದ್ದರೆ ನೀವು ಹೋಗದಿದ್ದರೂ ನಡೀತದೆ.
<laughs>
ಈಗ ನಿಮ್ಮ ಉಳಿದ ಸರ್ಕಾರಿ ಕೆಲಸದಾಗಲ್ಲ, ನೀವು ಕಡ್ಡಾಯವಾಗಿ ಹೊತ್ತು ಕೊಟ್ಟಿರ್ತಾರೆ ನಿಮಗೆ 9, 10, ಆ ಹೊತ್ತಿಗೆ ಅಟೆಂಡೆನ್ಸು ಬೇಕೇ ಬೇಕು.
ಹೌದು. ಹ್ಮ್. ಬೇಕೇ ಬೇಕು.
ಸಂಜೆ 5 ಗಂಟೆಯಲ್ಲಿ ನಿಲ್ಲಬೇಕು ಅಲ್ಲಿ. ನೀವು ಕೆಲಸ ಮಾಡದಿದ್ದರೂ ನೀವು ಇರಬೇಕಲ್ಲಿ.
ಹೌದು. ಇರಬೇಕು. ಹೌದು. ಹ್ಮ್.
ನಮ್ಮ ಕೃಷಿ ಹಾಗಲ್ಲ. ಅಡಿಕೆ ಇವತ್ತು ಹೆಕ್ಕಲಿಲ್ವಾ, ನಾಳೆ ಹೆಕ್ಕಿದ್ರು ನಡೀತದೆ.
ಹ್ಮ್.
ನೀರು ಇವತ್ತೊಂದು ದಿನ ಬಿಟ್ಟು ಹೋಯ್ತಾ, ನಾಳೆ ಹಾಕಿದರೂ ನಡೀತದೆ. ಸ್ವಲ್ಪ ಫಸಲು ಕಡಿಮೆ ಆಗ್ಬೋದು.
ಹೌದು.
ಹಾಗೆ ನಾನು ನಿಧಾನಕ್ಕೆ, ಅಂದರೆ ಮೊದಲು ಕೃಷಿ ಮಾಡ್ತಾ ಇದ್ದೆ, ನೀರು ಹಾಕ್ತಾ ಇದ್ದೆ. ಯಾವಾಗ ನಾನು ಯಕ್ಷಗಾನ ಕ್ಷೇತ್ರಕ್ಕೆ ಬಂದನೋ ಅಲ್ಲಿಂದ ಸ್ವಲ್ಪ ನನಗೆ ಕೃಷಿಯ ಮೇಲಿನ ಗಮನ ಕಡಿಮೆ ಆಯಿತು.
ಹ್ಮ್. ಹ್ಮ್.
ಆದರೆ ನನ್ನ ಮನೆಯವರು ಸುಧಾರಿಸಿದರು.
ಹಾ. ಹಾ ಹಾ.
ನನ್ನ ತಂದೆಯೋ ತಾಯಿಯೋ ನನ್ನ ಹೆಂಡತಿಯೋ ಅವರು ಮಾಡಿದರು.
ಹ್ಮ್. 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 ಹ್ಮ್.
ಮತ್ತು ಮುಂದೆ ನನ್ನ ಚಿಕ್ಕಪ್ಪ, ಅವರು ನಮ್ಮ ಅಂದರೆ ನಾವು ಒಟ್ಟಿಗೆ ಇರೋದು ಸುಬ್ರಾಯ ಭಟ್ ಅಂತೇಳಿ, ಹಾಗೆ ಅವರೆಲ್ಲ ಸೇರಿ ಕೃಷಿಯನ್ನು ಮುಂದುವರಿಸಿದರು.
ಹಾ ಹಾ. ಹ್ಮ್. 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 ಹ್ಮ್.
ನಾನು ನನಗೆಷ್ಟು ಸಾಧ್ಯವೋ ಅಷ್ಟು ನೋಡಿಕೊಂಡೆ.
ಹ್ಮ್.
ಹಾಗಾಗಿ ನನಗದು ದೊಡ್ಡ ಸಮಸ್ಯೆ ಅಂತ ಆಗಲಿಲ್ಲ. ಅದೇ ಕೃಷಿಯ ಬಗ್ಗೆ ಇರುವ ಗಮನ ಕಡಿಮೆ ಆಯಿತು, ಯಕ್ಷಗಾನ ಕ್ಷೇತ್ರದ ಕೃಷಿ ಹೆಚ್ಚಾಯಿತು.
ಆಗಲಿ. ಹ್ಮ್. ಹೆಚ್ಚಾಯಿತು. ಹೌದು.
ತಾವೀಗ ತಾಳಮದ್ದಲೆಗೆ ಒಂದು ಹೋಗ್ತೀರಿ ಅಥವಾ ತಾಳಮದ್ದಲೆಯಲ್ಲಿ ಒಂದು ಪಾತ್ರವನ್ನು ಪ್ರಸ್ತುತಿ ಮಾಡ್ತೀರಿ ಅಂತ ಅಂದ್ರೆ ತಮ್ಮ ತಯಾರಿ ಯಾವ ರೀತಿ ಇರ್ತದೆ ಅಂತ ಅದಕ್ಕೆ?
ತಯಾರಿ ಅದೇ, ಮೊದಲು ನಾನು ತುಂಬ ಓದಿಕೊಂಡಿದ್ದೆ.
ಹ್ಮ್
ಅಂದರೆ ಒಟ್ಟಾಗಿ ಮೊದಲು ಓದಿದೆ ಹೇಳಿದೆ ಅಲ್ಲ, ಮಹಾಭಾರತದ ಸಂಪುಟ.
ಹ್ಮ್ ಹೌದು.
ನನಗೆ ಸಂಸ್ಕೃತ ಗೊತ್ತಿಲ್ಲ, ಕನ್ನಡ ಅನುವಾದ ಮಾತ್ರ.
ಹ್ಮ್ ಹಾಂ ಹ್ಮ್
ರಾಮಾಯಣ, ಮಹಾಭಾರತ, ಭಾಗವತ, ತೊರವೆ ರಾಮಾಯಣ, ಜೈಮಿನಿ, ಕುಮಾರವ್ಯಾಸ, ಮತ್ತು ಅದೇ ಉಪನಿಷತ್ ಭಾವಧಾರೆ ಇಂಥದ್ದು, ಜೀವನ ಧರ್ಮಯೋಗ ಇರಬಹುದು, ಮತ್ತು ಏನು ಸಿಗ್ತದ ಪುರಾಣಕ್ಕೆ ಸಂಬಂಧಿಸಿದ್ದು, ಸುಭಾಷಿತಗಳು ಎಲ್ಲವನ್ನು ಓದ್ತಾ ಇದ್ದೆ ಪ್ರಾರಂಭಕ್ಕೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ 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 ಅದನ್ನು ಮತ್ತೆ ಮತ್ತೆ ಓದಬೇಕು ಅಂತ ಇಲ್ಲ.
ಇಲ್ಲ. ಹ್ಮ್
ಈಗ ಏನು ಹೇಳುವುದಪ್ಪ, ಒಂದು ಪ್ರಸಂಗ, ಈಗ ಪಾದುಕಾ ಪ್ರಧಾನ ಅಥವಾ ರಾಮಾಯಣದಲ್ಲಿ ಪಟ್ಟಾಭಿಷೇಕ ಬರ್ತದೆ, ಶ್ರೀರಾಮ ವನಗಮನ ಬರ್ತದೆ, ಅದಕ್ಕೆ ನಾನು ಹೋಗ್ತೇನೆ ಅಂತಾದರೆ ಆ ಭಾಗವನ್ನು ಒಮ್ಮೆ ನೋಡಿಕೊಳ್ಳೋದು ಮೂಲದಲ್ಲಿ.
ಹ್ಮ್ ಹ್ಮ್ ಸರಿ. ಹ್ಮ್ ಹಾಂ ಹ್ಮ್
ತೊರವೆ ರಾಮಾಯಣದಲ್ಲಿ ಹೇಗಿದೆ ಅಂತ ನೋಡೋದು, ಮೂಲ ರಾಮಾಯಣದಲ್ಲಿ ಹೇಗಿದೆ ಅಂತ ನೋಡೋದು, ಮತ್ತು ಪ್ರಸಂಗದ ಪದ್ಯಗಳನ್ನೊಮ್ಮೆ ಮುಖ್ಯವಾಗಿ ತಾಳಮದ್ದಳೆಗಾದರೂ ಯಕ್ಷಗಾನಕ್ಕಾದರೂ ಪ್ರಸಂಗದ ಪದ್ಯ ಅನ್ನೋದು ಬೇಸಿಕ್ ಅಲ್ವ, ಅದನ್ನು ಬಿಟ್ಟು ಏನು ಮಾಡಲಿಕ್ಕಾಗೋದಿಲ್ಲ.
ಹ್ಮ್ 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 ಹೌದು. ಹ್ಮ್ ಹೌದು ಹೌದು ಹೌದು.
ಹಾಗೆ ಅದನ್ನು ಅಷ್ಟನ್ನು ನೋಡೋದು, ಅಷ್ಟನ್ನು ಮಾಡ್ತೇನೆ.
ಹ್ಮ್ ಹಾಂ ಹೌದು. ಅದೇ ರೀತಿ ಈಗ ಗುರುಗಳು ತಾವೀಗ ನೋಡುವಾಗ ಈಗಿನ ಕಲಾವಿದರು ಕೂಡ ತಾಳಮದ್ದಲೆಗೆ ಬರ್ತಾರೆ.
ಹೌದು.
ತಮ್ಮ ಪ್ರಕಾರ ಅವರ ತಯಾರಿ ಯಾವ ರೀತಿಯಲ್ಲಿದ್ದರೆ ಒಳ್ಳೆಯದು ಅಂತ?
ಅದು ಹೀಗೆ ಇದ್ದರೆ ಒಳ್ಳೆಯದು.
ಹ್ಮ್
ಅಂದರೆ ನಾನು ಹಾಗೆ ಮಾಡಿದ್ದೇನೆ ಅನ್ನುವ ಕಾರಣಕ್ಕಾಗಿ ಹೇಳುವುದಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ.
ಹಾಂ ಹ್ಮ್
ಮುಖ್ಯವಾಗಿ ಕತೆ ಗೊತ್ತಿರಲೇಬೇಕಲ್ಲ ಒಬ್ಬ ಅರ್ಥಕ್ಕೆ ಬರುವವನಿಗೆ.
ಹೌದು. ಹ್ಮ್
ಬರೀ ಆ ಕರ್ಣಾರ್ಜುನ ಅಂತ ಒಂದು ಪ್ರಸಂಗ ಉಂಟು ಅಂತ ಇಟ್ಟುಕೊಳ್ಳಿ, ಕರ್ಣಾರ್ಜುನದಲ್ಲಿರುವ ಪದ್ಯ ಮಾತ್ರ ಗೊತ್ತಿದ್ದರೆ ಸಾಲದು.
ಹ್ಮ್ ಹಾಂ ಹ್ಮ್
ಕರ್ಣ ಹುಟ್ಟಿದಲ್ಲಿಂದ ಕರ್ಣ ಸಾಯುವಲ್ಲಿವರೆಗೆ ಅವನ ಸ್ವಭಾವ ಹೇಗಿತ್ತು, ಅರ್ಜುನನ ಜನನದಿಂದ ಅರ್ಜುನನ ಮರಣದವರೆಗೆ ಅವನ ಜೀವನದಲ್ಲಿ ಏನೆಲ್ಲ ಸಾಧಿಸಿದ, ಇದಿಷ್ಟು ಗೊತ್ತಿಲ್ಲದೆ ನೀವು ಅರ್ಥ ಹೇಳುವುದು ಹೇಗೆ ಅಲ್ವಾ?
ಹಾಂ ಹ್ಮ್ ಹ್ಮ್ ಹೌದು. ಹ್ಮ್
ಹಾಗಾಗಿ ಇಡೀ ರಾಮ ಮಹಾಭಾರತ ಅವನಿಗೆ ಗೊತ್ತಿರಲೇಬೇಕು, ಸೂಕ್ಷ್ಮವಾಗಿ ಆದರೂ ಗೊತ್ತಿರಬೇಕು.
ಹ್ಮ್ ಹಾಂ ಗೊತ್ತಿರಬೇಕು.
ಹೇಳಬೇಕು ಅಂತ ಅದರ ಅರ್ಥ ಅಲ್ಲ.
ಹೌದು
ನೀವು ಕರ್ಣನ ಬಗ್ಗೆ ಗೊತ್ತಿರೋದನ್ನೆಲ್ಲ, ಅರ್ಜುನನ ಬಗ್ಗೆ ಗೊತ್ತಿರೋದನ್ನೆಲ್ಲ ಅಲ್ಲಿ ತಾಳಮದ್ದಳೆಯಲ್ಲಿ ಹೇಳಬೇಕು ಅಂತಲ್ಲ.
ಹೌದು.
ಆದರೆ ಅವನ ಇಡೀ ಜೀವನ ಹೇಗೆ ಅಂತ ಗೊತ್ತಿಲ್ಲದೆ ನಿಮಗೆ ಅರ್ಥ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಸಾಧ್ಯವಿಲ್ಲ.
ಅಲ್ಲಿ ಆ ಪ್ರೆಸೆಂಟ್ ಮಾಡಬೇಕಾದರೆ ಒಂದು ಸಂಕಷ್ಟದ ಸಂದರ್ಭದಲ್ಲಿ ಅರ್ಜುನ ಹೇಗೆ ವರ್ತಿಸಿದ, ಒಂದು ಸಂತೋಷದ ಸಂದರ್ಭದಲ್ಲಿ ಅರ್ಜುನ ಹೇಗೆ ವರ್ತಿಸಿದ, ಅಥವಾ ಕರ್ಣ ಹೇಗಿದ್ದ, ದುರ್ಯೋಧನ ಜೊತೆಗೆ ಅವನ ಸಂಬಂಧ ಹೇಗಿತ್ತು, ಇದೆಲ್ಲ ನಿಮಗೆ ಗೊತ್ತಿರಬೇಕಾ?
ಹೌದು. ಹ್ಮ್ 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 ಹ್ಮ್
ಅರ್ಥದಲ್ಲಿ ಹೇಳಬೇಕಾ? ಇಡೀ ಘಟನೆ ಗೊತ್ತಿರಬೇಕು,
ಗೊತ್ತಿರಬೇಕು. ಗೊತ್ತಿಲ್ಲದಿದ್ದರೆ ಅದನ್ನು ಹೇಳಲಿಕ್ಕಾಗೋದು.
ಹೇಳಲಿಕ್ಕಾಗೋದಿಲ್ಲ. ಇಲ್ಲದ್ರೆ ಆಗ ಏನಾಗ್ತದೆ, ಒಂದು ಕ್ವಶನ್ ಏನೋ ಕೇಳಿದ ಅಂತ ಇಟ್ಟುಕೊಳ್ಳಿ, ಅವ ಕರ್ಣ ಮಾಡಿದವ ಅರ್ಜುನನ ಹತ್ರ, ನೀನು ಅವತ್ತು ವಿದ್ಯೆ ಕಲಿಯುವಾಗ ನೀನು ಮೋಸ ಮಾಡಿ ಕಲ್ತದ್ದಲ್ವಾ, ಅಶ್ವತ್ಥಾಮನಿಗಲ್ವ ದ್ರೋಣಾಚಾರ್ಯರು ಕಲಿಸಿದ್ದು, ನೀನೇನು ಮಾಡಿದ್ದಿ ಅಂತ ಕೇಳುವಾಗ ಏನು ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಅರ್ಜುನನಿಗೆ ಗೊತ್ತಿರಬೇಡ.
ಹ್ಮ್ ಹಾಂ ಹ್ಮ್ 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 ಹೌದು. ಹ್ಮ್
ಈಗ ಅಶ್ವತ್ಥಾಮನಿಗೊಬ್ಬನಿಗೆ ಅಗಾಲಬಾಯಿಯ ಪಾತ್ರವನ್ನು ದ್ರೋಣಾಚಾರ್ಯರು ಕೊಡ್ತಾ ಇದ್ರು, ಪಾಂಡವರಿಗೆ ಮತ್ತು ಕೌರವರಿಗೆ ಬಹಳ ಸಪುರಬಾಯಿಯ ಪಾತ್ರೆಯನ್ನು ಕೊಡ್ತಿದ್ರು.
ಹ್ಮ್ ಹ್ಮ್
ಇದರಿಂದ ನದಿಯಿಂದ ನೀರು ತನ್ನಿ ಅಂತ ದ್ರೋಣರು ಹೇಳ್ತಿದ್ರು.
ಹ್ಮ್
ಅವರು ನದಿಗೆ ಹೋಗಿ ಕೊಡಪಾನ ಸಪುರಬಾಯಿಯ ಇದನ್ನು ಮುಳುಗಿಸಿ ಅದನ್ನು ತೆಕ್ಕೊಂಡು ಬರುವಾಗ ಸ್ವಲ್ಪ ತಡ ಆಗ್ತಿತ್ತು.
ಹ್ಮ್ ಹ್ಮ್
ಅಶ್ವತ್ಥಾಮನಿಗೆ ಅಗಾಲಬಾಯಿಯ ಪಾತ್ರ, ಅವು ಮುಳುಗಿಸಿದ ಕೂಡಲೇ ನೀರು ತುಂಬಿಕೊಳ್ತಿತ್ತು.
ಹ್ಮ್ ಹ್ಮ್
ಅವ ಆಶ್ರಮಕ್ಕೆ ಮೊದಲು ಬರ್ತಿದ್ದ ಎಲ್ಲರಿಂದ.
ಹ್ಮ್ ಹೌದು.
ಹಾಗೆ ಬಂದ ಗ್ಯಾಪಿನಲ್ಲಿ ದ್ರೋಣಾಚಾರ್ಯರು ಅಶ್ವತ್ಥಾಮನಿಗೆ ಮಂತ್ರಗಳನ್ನು ಉಪದೇಶ ಮಾಡ್ತಿದ್ರು.
ಹ್ಮ್
ಅದು ಅರ್ಜುನನಿಗೆ ಗೊತ್ತಾಯಿತು, ನಮಗೆ ಮಾತ್ರ ಎಲ್ಲ ಸಪುರ ಬಯದು ಕೊಟ್ಟಿದ್ದಾರೆ, ಅವನಿಗೆ ಮಾತ್ರ ಏನು ಅಂತ ಹೇಳಿ ಅವನು ಬೇಗ ನೀರು ತುಂಬಿಸಿಕೊಂಡು ಅಶ್ವತ್ಥಾಮರ ಜೊತೆಯಾಗಿ ಅವನು ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ.
ಹ್ಮ್ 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 ಹಾಂ ಹಾಂ ಹ್ಮ್
ಆಗ ದ್ರೋಣರಿಗೇನಾಯಿತು, ಅಶ್ವತ್ಥಾಮನೊಟ್ಟಿಗೆ ಅರ್ಜುನನಿಗೂ ಕಲಿಸಬೇಕಾದ ಅನಿವಾರ್ಯತೆ ಬಂತು.
ಬಂತು. ಹ್ಮ್ ಹ್ಮ್
ಹಾಗೆ ಅರ್ಜುನನಿಗೂ ಹೆಚ್ಚಿನ ವಿದ್ಯಾಭ್ಯಾಸ ಬಂತು. ಒಂದು ಅದನ್ನು ಇನ್ನೊಂದು ನೆಲೆಯನ್ನು ನೋಡ್ಬೋದು, ತನ್ನ ಶಿಷ್ಯಂದಿರೆಷ್ಟು ಜಾಣರು ಅಂತೇಳಿ ದ್ರೋಣರ ಪರೀಕ್ಷೆ ಮಾಡಿದ್ದಿರಬಹುದು.
ಹ್ಮ್ ಹ್ಮ್
ಅಶ್ವತ್ಥಾಮ ಒಬ್ಬ ಯಾಕೆ ಬೇಗ ಹೋಗ್ತಾ ಇದ್ದಾನೆ ಅಂತ ಹೇಳೋದನ್ನು ಅವರು ಆಲೋಚನೆ ಮಾಡಬೇಡುವ ಹಾಗೂ ತಗೊಳ್ಬೋದಲ್ಲ.
ಹ್ಮ್ ಹೌದು. ಹ್ಮ್ ತಕೊಳ್ಬೋದು.
ಇದು ನಾನೊಂದು ಹೇಳುವುದು ಅಂದರೆ ಇಷ್ಟನ್ನೆಲ್ಲ ನೀವು ಹೇಳಬೇಕಾದ್ರೆ ನಿಮಗೆ ಅಧ್ಯಯನ ಬೇಕಲ್ಲ.
ಹೌದು, ಬೇರೆ ಬೇರೆ ಪರಿಕಲ್ಪನೆಗಳು ಅಂತ. ಹ್ಮ್ ಹೌದು.
ಹಾಗಾಗಿ ನೀವು ಒಂದು ಅರ್ಥ ಹೇಳಲಿಕ್ಕೆ ಹೋಗುವಾಗ ಪ್ರಸಂಗದ ಪದ್ಯಗಳು ಮತ್ತು ಆ ಪ್ರಸಂಗ ಯಾವುದರ ಆಕಾರ, ಈಗ ಉದಾಹರಣೆಗೆ ಕರ್ಣಾರ್ಜುನ ಆದರೆ ಕುಮಾರವ್ಯಾಸ, ಅದರ ಹಿಂದೆ ವ್ಯಾಸರ ಭಾರತ, ಇದಿಷ್ಟು ನಿಮಗೆ ಗೊತ್ತಿದ್ದರೆ ಒಳ್ಳೆಯದು.
ಹ್ಮ್ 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 ಒಳ್ಳೆಯದು ಅಂತ. ಹೌದು ಹೌದು ಹೌದು
ಅಲ್ಲದ್ರೆ ಪದ್ಯಕ್ಕೆ ಮಾತ್ರ ಅರ್ಥ ಹೇಳಿ ಬರುವುದು ಅಂತ ಆಗ್ತದೆ.
ಹೌದು. ಆಗಲಿ ಗುರುಗಳೇ, ಈಗ ಇನ್ನೂ ಹಲವಾರು ಪ್ರಶ್ನೆಗಳು ಬಾಕಿ ಇದೆ, ಆದರೆ ಸಮಯದ ಅಭಾವದಿಂದ ಈ ಸಂಚಿಕೆ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದಿದೆ. ಈಗ ಇನ್ನೂ ಹಲವಾರು ಪ್ರಶ್ನೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಮ್ಮಲ್ಲಿ ಕೇಳೋಣ.
ಆಗಲಿ, ಆದೀತು ಆದೀತು.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮ ಜೊತೆಗೆ ಹರೀಶ್ ಭಟ್ ಬಳಂತಿಮೊಗರಿದ್ದುಕೊಂಡು ತಾಳಮದ್ದಲೆಯ ಹಾಗೂ ಯಕ್ಷಗಾನದ ಬಗ್ಗೆ ವಿವಿಧ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದಾರೆ. ಇನ್ನೂ ಹಲವಾರು ಪ್ರಶ್ನೆಗಳು ಬಾಕಿ ಇದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ.